ಈ ದೇವರಿಗೆ ವಿಶೇಷವಾಗಿ ಹರಕೆ ಮಾಡ್ಕೊಂಡು ಹೋಗಿದ್ರು. ಏನಂತ?
ಉತ್ಸವ ಮತ್ತೆ ವಾಪಸ್ ಬರೋದ್ರೊಳಗೆ ಮಳೆ ಬರ್ತಾ ಇತ್ತು. ಅಂತ ಶಕ್ತಿಯನ್ನು ಹೊಂದಿರತಕ್ಕಂತ ಈ ದೇವತೆ.
ಈ ದೇವಿಗೆ ಏನಂತ ಹೇಳಿದ್ರೆ, ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡ್ಕೊಂಡ್ರೆ ಯಾವುದೇ ಕಾರ್ಯವಾಗ್ಲಿ ನಿರ್ವಿಘ್ನವಾಗಿ ನಡೆಯುತ್ತೆ.
ಮಗನಿಗೆ ಹೆಣ್ಣು ಹುಡುಕಿ ಹುಡುಕಿ ಸಾಕಾಗುವ.
ಇಲ್ಲಿ ಯಾವುದೇ ರೀತಿಯ ಜಾತಿ ಕುಲ ಏನಿಲ್ಲ, ಎಲ್ಲರೂ ದೇವಸ್ಥಾನದಲ್ಲಿ ಮುಕ್ತವಾಗಿ ಎಲ್ರಿಗೂ ಅವಕಾಶ ಇದೆ.
ದೀಪ, ನಿಂಬೆಹಣ್ಣು ದೀಪ ಹಚ್ಕೊಂಡು ಹೋದ್ರೆ ಸುಮಂಗಲವಾಗಿರ್ತಾರೆ.
ಈ ಚೌಡೇಶ್ವರಿ ದೇವರಿಗೆ ಅವ್ರೇನು ಹರಕೆ ಹೊತ್ಕೊಂಡಿದ್ರು, ಹರಕೆ ಈಡೇರಿದೆ ಅಂತ ಹೇಳ್ಬಿಟ್ಟು ಈ ದಿನ.
ಹಾಗೆ ಚೌಡ್ರ ಕಾಳ ಪ್ರತಿಷ್ಠೆ ಇದು.
ಗ್ರಾಮವೆಲ್ಲ ಗಜ್ಜೆ ಸೌಂಡ್ ಬರ್ತೈತಂತೆ.
ದುಷ್ಟ ಸಂಹಾರವನ್ನ ಮಾಡಿ ಅಮ್ಮನವರು ಅಂಬೆಕಾಲಲ್ಲಿ ನಿಂತ್ಕೊಂಡಿರ್ತಕ್ಕಂಥದ್ದು.
ಅದಕ್ಕೆ ಸಾಕ್ಷಿ ನಮ್ಮ ಮುಳಬಾಗಿಲಿನ ರಾಮ್ ಪ್ರಸಾದ್ ಅಣ್ಣವರು.
ಓಂ ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಗುರವೇ ಸರ್ವಲೋಕಾನಾಂ ವಿದಹೇ ಭಾರೋಹಿಣಾಂ ವಿದಹೇ ಸರ್ವ ವಿದ್ಯಾನಾಂ ಶ್ರೀ ದಕ್ಷಿಣಾಮೂರ್ತಯೇ ನಮಃ. ಸರ್ವಮಂಗಳ ಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಂಬಕೆ ದೇವಿ ನಾರಾಯಣಿ ನಮೋಸ್ತುತೆ. ಕಾತ್ಯಾಯನಾಯ ವಿದ್ಮಹೆ ಕನ್ಯಾಕುಮಾರಿ ಧೀಮಹಿ ತನ್ನೋ ದುರ್ಗಿ ಪ್ರಚೋದಯಾತ್. ಈ ದಿವಸ ನಮ್ಮ ರಾಮ್ಕುಮಾರ್ ಅಣ್ಣವರು ಹಾಗೆ ನಮ್ಮ ಗ್ರಾಮದ ಉತ್ನೂರು ಗ್ರಾಮದ ಎಲ್ಲ ಯುವಕರ ಬಳಗ, ಹಿರಿಯರು ಎಲ್ಲರೂ ಸೇರಿ ಈ ದೇವಸ್ಥಾನವನ್ನ ಜೀರ್ಣೋದ್ಧಾರ ಮಾಡಬೇಕಾಗಿ ಎಲ್ಲ ಅನ್ಕೊಂಡಿದ್ವಿ. ಅದರಿಂದ ಇವತ್ತು ಅಮ್ಮವರಿಗೆ ವಿಶೇಷವಾಗಿ ಪೂಜೆಯನ್ನು ಮಾಡಿ, ಹಾಗೆ ಅಮ್ಮನವರಿಗೆ ಫಲ ಪಂಚಾಮೃತ ಅಭಿಷೇಕ, ಮಂಗಳ ದ್ರವ್ಯಾಭಿಷೇಕ, ಸುವರ್ಣಾಭಿಷೇಕ, ಹಾಗೆ ಎಲ್ಲ ವಸ್ತ್ರ, ಹಾಗೆ ಪುಷ್ಪಾಲಂಕಾರವನ್ನು ಮಾಡಿ ಎಲ್ಲ ನೆರವೇರಿದ್ದಾರೆ. ಅದರಿಂದ ಈ ದಿವಸ ಅಣ್ಣವರು ಒಂದು ರಾಮ್ಕುಮಾರ್ ಅಣ್ಣವರು, ಮುಳಬಾಗಿಲು ರಾಮ್ಕುಮಾರ್ ಅಣ್ಣವರು ಅವರ ಕುಟುಂಬ ಸಮೇತವಾಗಿ ಬಂದು ಈ ದೇವರ ಬಗ್ಗೆ ವಿಶೇಷವಾಗಿ ಹರಕೆ ಮಾಡ್ಕೊಂಡು ಹೋಗಿದ್ರು. ಏನಂತ, ನಮ್ಮ ಮಗನಿಗೆ ಮದುವೆ ಆದ್ರೆ, ಹಾಗೆ ನಾವು ಯಾವುದೋ ಒಂದು ಪ್ರಾರ್ಥನೆ ಮಾಡ್ಕೊಂಡಿದೀವಿ, ಆ ಪ್ರಾರ್ಥನೆ ನಿರ್ವಿಘ್ನವಾಗಿ ನಡೆದ್ರೆ, ಮಹಾಕಾಳಿ ಮಹಾಲಕ್ಷ್ಮಿ ಅನುಗ್ರಹ ಮಾಡಿದ್ರೆ ನಾವು ಬಂದು ಪೂಜೆ ಪುನಸ್ಕಾರ ಅಭಿಷೇಕವನ್ನು ಮಾಡಿಸ್ಕೊಂಡು ಹೋಗ್ತೀವಿ ಅಂತೇಳಿ ಪ್ರಾರ್ಥನೆಯನ್ನು ಅಮ್ಮನವರ ಹತ್ರ ಪ್ರಾರ್ಥನೆ ಮಾಡ್ಕೊಂಡಿದ್ರು. ಆ ದಿವಸ ಇವತ್ತು ಬಂದು ಆ ಪ್ರಾರ್ಥನೆಯನ್ನ ಹಾಗೆ ಅವರು ಕುಟುಂಬದವರೆಲ್ಲ ಸೇರಿ ಅಮ್ಮನವರಿಗೆ ವಿಶೇಷವಾಗಿ ಪೂಜೆ ಪುನಸ್ಕಾರವನ್ನು ಮಾಡಿ ಅಮ್ಮನವರ ಆಶೀರ್ವಾದವನ್ನು ಪಡೆದಿರ್ತಾರೆ. ಆದ್ದರಿಂದ ಅವರಿಗೂ ಹಾಗೆ ಆಗ ಗ್ರಾಮದ ಎಲ್ಲ ಮುಖಂಡರಿಗೂ ಎಲ್ಲದಕ್ಕೂ ಆ ದೇವಿ ದೀರ್ಘ ಆಯುಷು ಆರೋಗ್ಯ ಭಾಗ್ಯವನ್ನು ಕೊಟ್ಟು ಸದಾಕಾಲ ಅನುಗ್ರಹವನ್ನು ಮಾಡಲಿ ಅಂತೇಳಿ ಆ ಭಗವತಿಯ ಪ್ರಾರ್ಥನೆ ಮಾಡ್ತಾ ಇದ್ದೀನಿ.
ಈ ದೇವಿಗೆ ಏನಂತ ಹೇಳಿದ್ರೆ, ಮನಸ್ಸಿನಲ್ಲಿ ಪ್ರಾರ್ಥನೆ ಮಾಡಿಕೊಂಡ್ರೆ ಯಾವುದೇ ಕಾರ್ಯವಾಗ್ಲಿ ನಿರ್ವಿಘ್ನವಾಗಿ ನಡೆಯುತ್ತೆ. ಹಾಗೆ ಸುಮಂಗಲಿಯರು ವಿಶೇಷವಾಗಿ ಮಂಗಳವಾರ, ಶುಕ್ರವಾರ, ಅಮಾವಾಸ್ಯೆ, ಹುಣ್ಣಿಮೆ ದಿವಸ ಬಂದು ಮದುವೆ ಆಗಿದ್ರೆ ಹೆಣ್ಮಕ್ಳಿಗೆ ದೀಪ, ನಿಂಬೆಹಣ್ಣು ದೀಪ ಹಚ್ಕೊಂಡು ಹೋದ್ರೆ ಸುಮಂಗಲವಾಗಿರ್ತಾರೆ. ಹಾಗೆ ಬೇಗ ಶೀಘ್ರಮೇವ ಕಲ್ಯಾಣ ಪ್ರಾಪ್ತಿ ಆಗುತ್ತೆ. ಹಾಗೆ ಮನಸ್ಸಲ್ಲಿ ದುಷ್ಟ ಅರಿಷ್ಟ ಅಂತಂದ್ರೆ ಮಾಟ ಮಂತ್ರ ಯಂತ್ರಗಳು, ಹಾಗೆ ಇನ್ನೇನಿದ್ರೆ ಅವ್ರ ಮನಸ್ಸಲ್ಲಿ ರೋಗ ರುಜಿನಗಳೇನಿದ್ರೆ ಅಮ್ಮನವ್ರ ಹತ್ರ ಹೋದ್ರೆ ಮನಸ್ಸಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ಹೋದ್ರೆ ಸಕಲವಾಗಿ ನಿರ್ವಹಣೆ ಆಗುತ್ತೆ, ಅವ್ರ ಕುಟುಂಬವನ್ನು ರಕ್ಷಣೆ ಮಾಡ್ತಾಳೆ ಅಂತ ಪ್ರತೀತಿ. ಆದ್ರಿಂದ ಎಲ್ಲಾ ಭಕ್ತಾದಿಗಳಿಗೂ ಹಾಗೂ ಮುಳಬಾಗಿಲು ತಾಲೂಕು ಎಲ್ಲಾ ಸಮಸ್ತ ಭಕ್ತ ಮಹಾಶಯರಿಗೂ ಒಳ್ಳೇದಾಗ್ಲಿ ಅಂತೇಳಿ ಅಮ್ಮನವರ ಹತ್ರ ಪ್ರಾರ್ಥನೆ ಮಾಡಿದೀವಿ. ಇದು ಸುಮಾರು ಒಂದು 400-500 ವರ್ಷದ ಇತಿಹಾಸ ಅಮ್ಮನವರಿಗೆ. ಆ ಕಾಲದಿಂದ ಅಮ್ಮನವರು ಇಲ್ಲೇ ಪ್ರತಿಷ್ಠಾಪನೆಯಾಗಿ ನೆಲೆಗೊಂಡಿದ್ದಾರೆ. ಹಾಗೆ ಚೋಳರ ಕಾಲ ಪ್ರತಿಷ್ಠೆ ಇದು. ಅಮ್ಮನವರದು ಚೋಳಕಾರ ಪ್ರತಿಷ್ಠೆ, ತುಂಬಾ ಪವರ್ಫುಲ್ ಆದಂತಹ ದೇವಿ. ಈ ದೇವಿಯಲ್ಲಿ ಏನೋ ಒಂದು ಸದಾಕಾಲ ಮನ್ಸ್ಕೊಂಡ್ ಮಾಡ್ಕೊಂಡ್ರೆ ರಾಜಕೀಯ ವ್ಯಕ್ತಿಗಳು ಆಗ್ಲೇ ಅಧಿಕಾರ ಇನ್ನೊಂದು ಏನೋ ಮತ್ತೊಂದು ಏನೋ ಆಗಿದ್ರೆ ನಿರ್ವಿಘ್ನವಾಗಿ ಸಕಲವಾಗಿ ಅವ್ರಿಗೆ ಅನುಗ್ರಹ ಮಾಡ್ತಾಳೆ ಅಂತೇಳಿ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ತಾರೆ. ಅಮ್ಮನವರಿಗೆ ವಿಶೇಷವಾಗಿ ಏನಂತ ಹೇಳಿದ್ರೆ ದಕ್ಷಿಣವಾಗಿ ಮುಖವಾಗಿರೋದು ಅಮ್ಮವರು. ಎಲ್ಲಿ ಪ್ರಪಂಚದಲ್ಲಿ ಹೌದು ದುಷ್ಟ ಸಂಹಾರವನ್ನ ಮಾಡಿ ಅಮ್ಮನವರು ಅಂಬೆ ಕಾಲಲ್ಲಿ ನಿಂತ್ಕೊಂಡಿರ್ತಕ್ಕಂಥದ್ದು. ದುಷ್ಟ ಮತ್ತು ಯಾವುದೇ ಒಂದು ಇದಕ್ಕೆ ಅಮ್ಮನವರು ಈ ಸದಾ ಕಾಲ ಇದು ಕೊಡ್ತಕ್ಕಂಥದ್ದು.
ಅಮ್ಮನವ್ರಿಗೆ ಮಾಮೂಲಿಯಾಗಿ ಭರತ ಹುಣ್ಣಿಮೆಗೆ ನಾವು ಅಲ್ಲಲ್ಲಿ ಚೌಡೇಶ್ವರಿಗೆ ವಿಶೇಷವಾಗಿ ಭರತ ಹುಣ್ಣಿಮೆ ಈ ಸಂದರ್ಭದಲ್ಲೇ ವಿಶೇಷ ಪೂಜೆ.
ಪ್ರತಿ ಶುಕ್ರವಾರ ಮಂಗಳವಾರ ಅಮ್ಮನವ್ರ ನಡೀತೆ. ಆಗ್ಲೇ ಅಮ್ಮನವರ ಜನ್ಮ ದಿವಸದಕ್ಕೆ ವಿಶೇಷವಾಗಿ ಎಲ್ಲ ಪೂಜೆಯನ್ನು ಮಾಡ್ತೀವಿ. ಆಗ್ಲೇ ಪ್ರತಿ ಶುಕ್ರವಾರ ಹುಣ್ಣಿಮೆ ಅಮಾವಾಸ್ಯೆ ವಿಶೇಷ ಇಲ್ಲಿ. ನವರಾತ್ರಿ ಅಮ್ಮನವ್ರಿಗೆ ಮಾಮೂಲಿ ವಿಶೇಷ.
ಎಲ್ರಿಗೂ ನಮಸ್ಕಾರ. ಇವತ್ತು ವಿಶೇಷ ಮುಳಬಾಗಿಲು ರಾಮ್ಕುಮಾರ್ ಅವರು ಮಗನಿಗೆ ಹೆಣ್ಣು ಹುಡುಕಿ ಹುಡುಕಿ ಸಾಕಾಗುವ ಕೊನೆಗೆ ಈ ದೇವತೆಯಲ್ಲಿ ವಿನಂತಿಸ್ಕೊಂಡ ನಂತರ ಹುಡುಗಿ ದೊರಕಿದೆ. ಅವ್ರಿಗೆ ಹೆಣ್ಣು ದೊರಕಿ ಮದುವೆಯಾಗಿ ಆ ಸಂದರ್ಭದಲ್ಲಿ ಇವತ್ತಿನ ದಿವಸ ಬಂದು ಪೂಜಾ ಕೈಂಕರ್ಯ ನೆರವೇರಿಸ್ತಾ ಇದ್ದಾರೆ. ಈ ಬಹುಶಃ ಈ ದೇವಿ ಬಹಳ ಪುರಾತನ ಕಾಲದ ದೇವಿ. ಅಷ್ಟು ದೇವತೆಗಳಲ್ಲಿ ಒಬ್ಬ ದೇವತೆ ಅಂತ ಚೌಡೇಶ್ವರಿ ದೇವಿ ಈ ಗ್ರಾಮ ದೇವತೆಯಾಗಿ ನೆಲೆಸಿದ್ದಾಳೆ. ನೆಲೆಸಿದಾಗ್ಲಿಂದ ಇಲ್ಲಿ ತಂಪಾಗಿ ವರ್ಷ ವರ್ಷ ಮಳೆ ಬೆಳೆ ಚೆನ್ನಾಗಿ ಬೆಳೀತಾ ಇದೆ. ಆ ಶಕ್ತಿ ಹೇಳ್ತಿರೋದು ಅಷ್ಟೊಂದು ಬಹಳ ಶಕ್ತಿಯುತವಾದಂಥ ದೇವರು. ಮಳೆ ಬರದೇ ಇದ್ದರೆ ಪ್ರದ್ಯುಮ್ನ ಜಪ ಮಾಡಿ ಅಭಿಷೇಕ ಮಾಡಿ ಪೂಜೆ ಮಾಡಿದ್ರೆ ಮಳೆ ಒಂದು ಬರುವಂಥ ಒಂದು ಪ್ರತೀತಿ ಮೊದಲಿಂದ ನಡ್ಕೊಂಡು ಬರ್ತಾ ಇದೆ. ಅದೇ ರೀತಿಯಾಗಿ ಇವತ್ತಿನ ದಿವಸ ಮಾನ್ಯ ಅಲ್ಲ ಅರ್ಚಕರು ನವೀನ್ ಕುಮಾರ್, ನವೀನ್ ದೀಕ್ಷಿತ್ ರವರು ಅವರ ನೇತೃತ್ವದಲ್ಲಿ ಪೂಜಾ ಕೈಂಕರ್ಯಗಳು ನೆರವೇರಿಸಿದ್ದಾರೆ. ರಾಮ್ಕುಮಾರ್ ಅವ್ರಿಗೂ ಅವ್ರ ಕುಟುಂಬದವರಿಗೂ ಭಗವಂತನು ಅಮ್ಮವರು ತಾಯಿ ಆಯುರಾರೋಗ್ಯ ಭಾಗ್ಯ ಕೊಡಲಿ ಅಂತೇಳಿ ನಮಸ್ಕಾರ ಮಾಡ್ತಾ ಇದ್ದೀವಿ. ಈಗಾಗಲೇ ಜೀರ್ಣೋದ್ಧಾರಕ್ಕೆ ವ್ಯವಸ್ಥೆ ಮಾಡಿದ್ದೀವಿ. ಎಲ್ಲ ಗ್ರಾಮದಲ್ಲಿ ಒಂದು ಸಮಿತಿ ಮಾಡಿ ಒಳ್ಳೆಯ ವಿಜೃಂಭಣೆಯಾದಂಥ ಒಂದು ಕಟ್ಟಡವನ್ನು ಕಟ್ಟಬೇಕು, ಒಳ್ಳೆಯ ಸುಂದರವಾದಂಥ ದೇವಾಲಯವನ್ನು ನಿರ್ಮಾಣ ಮಾಡಬೇಕು ಅಂತ ನಿಶ್ಚಯಿಸಿ ಪ್ರತಿ ಶುಕ್ರವಾರ ಇಲ್ಲಿ ಪೂಜೆ ಕೈಗೊಂಡು ಪ್ರತಿ ದಿವಸ ಪ್ರತಿ ಶುಕ್ರವಾರ ಪೂಜೆ ಮಾಡಿ ಮೀಟಿಂಗ್ ಇಟ್ಕೊಂಡು ಇದರ ಅಭಿವೃದ್ಧಿಗೆ ಎಲ್ಲರೂ ಶ್ರಮಿಸ್ತಾ ಇದ್ದೀವಿ ಗ್ರಾಮಸ್ಥರೆಲ್ಲ.
अस्यां शुभजोजमानस्यां सर्वेषां भक्तमहाजनानां सर्वेषां सकलकुटुम्बानां क्षेमस्थैर्या विद्याविद्याविजानन्द ऐश्वर्याकं धर्मार्थाकं मोक्षाद्रविदां फलपुरुषार्थद्वारा ಮಹಾಕಾಳಿ ಮಹಾಲಕ್ಷ್ಮೀದೇವತಾಂ ಕೋದಂಡಾಯ ಪಾಪಂ ಪಂಚತನ್ಮಾತ್ರಾಯ ಪಾಪಂ ನಿದಾನ ಪ್ರಭಾಪುರಾಯ ಪಾಪಂ ಮಧ್ಯತ್ ಕಾಮೇಶ್ ವಾರ್ತಾಯ ಪಾಪಂ ನರಾಘಾಸಾಯ ಪಾಪಂ ಶಿವಕಸ್ಯ ವ್ರಾತಾಯ ಪಾಪಂ ಕಾಮೇಶವತ್ತಮಾಂಗಲ್ಯಾಯ ಪಾಪಂ ಶತ್ರುದೋಪತಿಗಂಧರಾಯ ಪಾಪಂ ಕರ್ಕಾಂಕೈರಾಯ ಪಾಪಂ ಮಹಾಕಾಳಿ ಮಹಾಲಕ್ಷ್ಮೀದೇವಾಭ್ಯೋ ನಮಃ. ಚೌಡೇಶ್ವರಿತಾಭ್ಯೋ ನಮಃ. ಸ್ತೋತ್ರಪೂಜಾಂ ಸಮರ್ಪಯಾಮಿ. ಓಂ ವಾ ವನಸ್ಪತೆ ಗಂಧಾಭ್ಯೋ ಗಂಧಾಭ್ಯೋ ಗಂಧವದ್ಯವಃ ಆದ್ಯಯ ಸರ್ವದೇವಾನಾಂ ಲೋಕೋಯಂ ಸದಾಂ ಗೌರೇವಿ ಮಾಯದರಿದಾರಸ್ತೆ ಸಮದೆ ಸಿಪದೆ ಸಾಧುತ್ವದೆ ಅಷ್ಟಾಪದೇ ರೂಪದೆ ಬಹೋವಸೇ ಸಹಸ್ರಾಃ ಕರಾನ್ ಸರ್ವೇಭ್ಯೋ ಭಿನ್ನ ಶಕ್ತ್ಯುಕ್ತಂ ಪರಮಂ ಲೋಕೆ ಹರಪರಭ್ಯ ಪರಂ ಜನ್ಪದೇ ಸರ್ವಾನಂದ ವಿದ್ಯಾತ್ರೇ ಗಣರೂಪಿಣೆ ಜಯಂತೆ ಮಂಗಳಕಾಳೇ ಭದ್ರಕಾಳಿ ಕಪಾಲಿನೆ ದುರ್ಗಾ.
ಈ ಉತ್ತನೂರು ಚೌಡೇಶ್ವರಿ ದೇವಸ್ಥಾನ ಅನಾದಿ ಕಾಲದಿಂದಲೂ ಇಲ್ಲಿ ಚೌಡೇಶ್ವರಿ ನೆಲೆಸಿರ್ತಕ್ಕಂಥದ್ದು. ಇಲ್ಲಿ ಭಕ್ತಾದಿಗಳಿಗೆ ಮತ್ತು ಈ ಊರು ಉತ್ತನೂರು ಮತ್ತು ಸುತ್ತಮುತ್ತಲು ಗ್ರಾಮಸ್ಥಗಳಿಗೆ ಈ ಅಮ್ಮನ ಯಾವುದೇ ರೀತಿಯಾಗಿ ಬೇಡ್ಕೊಂಡ್ರು ವರವನ್ನು ಕೊಟ್ಟು ನಮ್ಮ ಒಂದು ಈ ಸುತ್ತಮುತ್ತಲು ಇರ್ತಕ್ಕಂಥ ಹಳ್ಳಿಗಳು ಉತ್ತನೂರು ಗ್ರಾಮದಲ್ಲಿ ಎಲ್ರಿಗೂ ಈ ಅಮ್ಮನ ಆಶೀರ್ವಾದ ಮಾಡಿ ಈ ಅಮ್ಮನ ಇಲ್ಲಿ ನೆಲೆಸಿರೋದು ನಮಗೆಲ್ಲ ಬಹಳ ಒಳ್ಳೆಯದು, ನಮ್ಗೆ ಬಹಳ ಸಂತೋಷ. ಅದೇ ರೀತಿ ಈ ದೇವಸ್ಥಾನ ಮುಜರಾಯಿ ದೇವಸ್ಥಾನ ಮುಜರಾಯಿ ವ್ಯಾಪ್ತಿಗೆ ಒಳಪಟ್ಟಿರ್ತದೆ. ಇಲ್ಲಿ ಯಾವುದೇ ರೀತಿಯ ಜಾತಿ ಕುಲ ಏನಿಲ್ಲ, ಎಲ್ಲರೂ ದೇವಸ್ಥಾನದಲ್ಲಿ ಮುಕ್ತವಾಗಿ ಎಲ್ರಿಗೂ ಅವಕಾಶ ಇದೆ. ವಾರ ವಾರನೂ ಇಲ್ಲಿ ವಿಶೇಷವಾಗಿ ಹುಣ್ಣಿಮೆ ಅಂತೆಲ್ಲ ಪ್ರತಿದಿನಾನೂ ಇಲ್ಲಿ ಎಲ್ರಿಗೂ ಹರಕೆ ಹೊತ್ಕೊಂಡು ಇಲ್ಲಿ ಪೂಜೆ ಮಾಡ್ಕೊಂಡು ಹೋಗ್ತಾರೆ. ಅವ್ರ ಇಷ್ಟಾರ್ಥಗಳು ಏನಿದೆ ಅದೆಲ್ಲ ನೆರವೇರಿಸ್ತಾಳೆ ಎಮ್ಮ. ಒಂದ್ ಕಾಲದಲ್ಲಿ ನಮ್ಮೂರಿನಲ್ಲಿ ಬರ ಬಂದ್ಬಿಟ್ರೆ ಚೌಡೇಶ್ವರಿ ದೇವಿಯನ್ನ ಉತ್ಸವವನ್ನು ಮಾಡಿದ್ರೆ ಉತ್ಸವ ಮತ್ತೆ ವಾಪಸ್ ಬರೋದ್ರೊಳಗೆ ಮಳೆ ಬರ್ತಾ ಇತ್ತು. ಅಂತ ಶಕ್ತಿಯನ್ನು ಹೊಂದಿರತಕ್ಕಂತ ಈ ದೇವತೆ ಇಲ್ಲಿ ನೆಲೆಸಿರೋದು ನಮ್ ಬಹಳ ಸಂತೋಷ. ಇವತ್ತಿನ ದಿವಸ ನಮ್ಮ ಮುಳಬಾಗಿಲು ಟೌನ್ನಿಂದ ರಾಮ್ಕುಮಾರ್ ಅವರು ತಮ್ಮ ಹರಿಕೆ ಮಾಡ್ಕೊಂಡಿದ್ರು. ಬಹಳ ವಿಜೃಂಭಣೆಯಾಗಿ ಸ್ವಾಮಿಗಳು ಅಷ್ಟೇ ಬಹಳ ಅಲಂಕಾರ ಮಾಡಿ ದೇವರನ್ನ ಚೆನ್ನಾಗಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅದೇ ರೀತಿ ಇಲ್ಲಿ ಯಮ್ಮನ್ನ ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ನಮ್ಮ ಸ್ವಾಮಿಗಳಿಗೂ. ಅದೇ ರೀತಿ ರಾಮ್ಕುಮಾರ್ ಅವರು ಈ ದೇವಸ್ಥಾನದ ಪೂಜೆ ಮಾಡಿ ಎಲ್ರಿಗೂ ಸಂತೋಷವನ್ನು ಕೊಟ್ಟಿದ್ದಾರೆ. ಅದೇ ರೀತಿ ಚೌಡೇಶ್ವರಿ ದೇವಿ ರಾಮ್ಕುಮಾರ್ ಅವರ ಕುಟುಂಬಕ್ಕೆ ಎಲ್ಲ ಐಶ್ವರ್ಯವನ್ನು ಕೊಟ್ಟು ಸುಖ ಸಂತೋಷಗಳನ್ನು ಕೊಳ್ಳಿ ಅಂತ ಹೇಳ್ಬಿಟ್ಟು ಇವತ್ತಿನ ದಿವಸ ನಾವು ಚೌಡೇಶ್ವರಿ ದೇವಿಯಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀವಿ.
ಈ ದಿನ ಮುಳಬಾಗಿಲು ತಾಲೂಕಿನ ಉತ್ತನೂರು ಗ್ರಾಮದ ಅಧಿದೇವತೆ ಚೌಡೇಶ್ವರಿ ಮಾತೆಯ ವಿಶೇಷ ಅಲಂಕಾರ ಅಭಿಷೇಕದೊಂದಿಗೆ ನಮ್ಮ ಮುಳಬಾಗಿಲು ತಾಲೂಕಿನ ಹೆಸರಾಂತ ಕುಟುಂಬ ಗರಡಿ ಅಂತ ಮನೆವಾಸಿ ಆದಂತ ರಾಮ್ಕುಮಾರ್ ಅಣ್ಣವರು ಹಾಗೂ ಅವ್ರ ಕುಟುಂಬದವರೆಲ್ಲ ಇವತ್ತಿನ ದಿನ ಬಂದು ನಮ್ಮ ಒಂದು ಗ್ರಾಮಕ್ಕೆ ಬಂದು ತಾಯಿ ಚೌಡೇಶ್ವರಿ ದೇವರಿಗೆ ಅವ್ರೇನು ಹರಕೆ ಹೊತ್ಕೊಂಡಿದ್ರು, ಹರಕೆ ಈಡೇರಿದೆ ಅಂತ ಹೇಳ್ಬಿಟ್ಟು ಈ ದಿನ ವಿಶೇಷವಾಗಿ ಬಹಳ ಅಲಂಕೃತವಾಗಿ ತಾಯಿನ ಅಲಂಕರಿಸಿ ಬಹಳ ವಿಜೃಂಭಣೆಯಿಂದ ಅಭಿಷೇಕ ಮತ್ತೆ ಪ್ರಸಾದ ನೈವೇದ್ಯಗಳನ್ನ ಮಾಡಿಸ್ತಾ ಇದ್ದಾರೆ. ಭಗವಾನ್ ತಾಯಿ ಅವ್ರಿಗೆಲ್ಲರಿಗೂ ಒಳ್ಳೇದ್ ಮಾಡ್ಲಿ, ಅವ್ರ ಕುಟುಂಬದವ್ರಿಗೆ ಇನ್ನ ಇದೇ ರೀತಿ ಒಂದು ದೇವರ ಒಂದು ಕಾರ್ಯ ಮಾಡುವಂತ ಶಕ್ತಿ ಕೊಡ್ಲಿ ಅಂತ ಹೇಳ್ತಾ ನಮ್ಮ ಊರಿನ ಎಲ್ಲ ಹಿರಿಯರು ಮತ್ತೆ ಯುವಕರೆಲ್ಲ ಸೇರಿ ಈ ದಿನ ಅವ್ರ ಜೊತೆಗೆ ಕೈ ಜೋಡಿಸಿದೀವಿ. ಅವ್ರಿಗೆ ಆ ತಾಯಿ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ, ಮತ್ತೆ ತಾಯಿ ಚೌಡೇಶ್ವರಿ ಬಗ್ಗೆ ಹೇಳ್ಬೇಕಂತಂದ್ರೆ ನಮ್ಮೂರಲ್ಲಿ ಮೊದ್ಲಿನ ವಿಶೇಷವಾಗಿ ಒಂದು ದೇವತಾ ಕಾರ್ಯಗಳನ್ನ ಮಾಡ್ಕೊಂಡೇ ಬರ್ತಿದ್ದಾರೆ. ಇದಕ್ಕೆ ವನದೇವರ ಅಂತ ಮಾಡ್ತಾರೆ. ಅದೇನು ಅಂತಂದ್ರೆ 9-10 ವರ್ಷಕ್ಕೆ ಒಂದ್ಸತಿ ಮಾಡ್ತಾರೆ. ತೊಗಟು ವೀರರು ಬಂದು ತನ್ನ ರಕ್ತವನ್ನು ತಾಯಿಗೆ ಚೆಲ್ಲಿ ಈ ಊರ್ನ ಇಷ್ಟಾರ್ಥಕ್ಕೆ ಚೆನ್ನಾಗಾಗ್ಲಿ ಅಂತ ಕೋರ್ಕೊಳ್ತಾ ವಿಶೇಷವಾಗಿ ಬರ್ತಿದ್ದಾರೆ. ಮತ್ತೆ ಈಗಾಗ್ಲೇ ಹೇಳ್ದಂಗೆ ಇದು ಚೋಳರ ಕಾಲದ ದೇವಸ್ಥಾನ, ಶೈಲಿ ಎಲ್ಲ ಹಳೆ ಶೈಲಿಯಲ್ಲಿ ಇದೆ ದೇವಸ್ಥಾನ. ಇದನ್ನ ಜೀರ್ಣೋದ್ಧಾರ ಮಾಡ್ಬೇಕಂತ ಗ್ರಾಮಸ್ಥರೆಲ್ಲರೂ ತೀರ್ಮಾನ ಮಾಡಿದ್ದಾರೆ. ಎಲ್ಲರೂ ಅವ್ರವ್ರ ಕೈಲಾದ ತನುಮನ ಧನ ಸಹಾಯ ಮಾಡಿ ಆ ತಾಯಿಯ ಕೃಪೆಗೆ ಪಾತ್ರರಾಗ್ಬೇಕು ಅಂತ ಮನವಿ ಮಾಡ್ಕೊಳ್ತಾ ಇದ್ದೀನಿ. ಮತ್ತೆ ಆ ತಾಯಿ ಅವ್ರಿಗೆಲ್ಲ ಎಲ್ಲರಿಗೂ ಗ್ರಾಮಸ್ಥರು ಹಾಗೂ ವಿಶೇಷವಾಗಿ ಈ ದಿನ ರಾಮ್ಕುಮಾರ್ ಅಣ್ಣವ್ರ ಕುಟುಂಬದವರು ಬಂದಿದ್ದಾರೆ, ಅವ್ರಿಗೆಲ್ಲರಿಗೂ ಒಳ್ಳೇದ್ ಮಾಡ್ಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ವಿಶೇಷವಾಗಿ ನಮ್ಮ ಉತ್ತನೂರು ಗ್ರಾಮದಲ್ಲಿ ಅನಾದಿ ಕಾಲದಿಂದ ನೆಲೆಸಿರ್ತಕ್ಕಂಥ ದಕ್ಷಿಣಾಭಿಮುಖ ಚೌಡೇಶ್ವರಿ ಮಾತೆಗೆ ನಮ್ಮ ಮುಳಬಾಗಿಲು ತಾಲೂಕಿನ ಮುಳಬಾಗಿಲಿನ ಗರಡಿ ರಾಮಕುಮಾರಣ್ಣವರ ಕುಟುಂಬದವರಿಂದ ಅವರ ಇಷ್ಟಾರ್ಥವಾಗಿ ನೆರವೇರಿದಂತ ಕೋರಿಕೆಗಳ ಮೇರೆಗೆ ಆ ತಾಯಿ ಕರುಣೆ ಮಾಡಿರೋದಕ್ಕೆ ವಿಶೇಷವಾಗಿ ಪೂಜೆಯನ್ನ ಹಮ್ಮಿಕೊಂಡಿದ್ದಾರೆ. ಹಾಗೆ ಈ ತಾಯಿಯ ವಿಶೇಷ ಏನು ಅಂತಂದ್ರೆ, ನಮ್ಮ ಗ್ರಾಮದಲ್ಲಿ ದಕ್ಷಿಣಾಭಿಮುಖವಾಗಿ ನೆಲೆಸಿ ಗ್ರಾಮವನ್ನ ತುಂಬಾ ಅನಾದಿ ಕಾಲದಿಂದಲೂ ಸಹ ಬೆಳೆ ಮತ್ತು ಮಳೆ, ಅದ್ರ ಜೊತೆಗೆ ಯಾವುದೇ ರೀತಿಯ ರೋಗ ನಿರೋಧಕಗಳನ್ನ ಯಾವುದೇ ರೀತಿಯಂತ ಜನರಿಗೆ, ರೈತರಿಗೆ ರೋಗಗಳು ಬರದಂತೆ ಅನಾದಿ ಕಾಲದಿಂದಲೂ ಸಹ ಕಾಪಾಡ್ಕೊಂಡು ಬಂದಿರತಕ್ಕಂತ ತಾಯಿ, ಹೆಸರುವಾಸಿಯಾದಂತ ತಾಯಿ. ಈಗ ಇದು ಮೈನರ್ ಮುಜರಾಯಿ ಇಲಾಖೆಗೆ ಸಂಬಂಧಪಟ್ಟಂತ ದೇವಾಲಯ ಆಗಿದೆ. ಈ ದೇವಾಲಯ ಇಷ್ಟು ವಿಶೇಷವಾಗಿರ್ತಕ್ಕಂಥ ದೇವಾಲಯ ಈಗ ಸ್ವಲ್ಪ ಶಿಥಿಲಗೊಂಡಿದೆ. ನಮ್ಮ ಗ್ರಾಮದ ಎಲ್ಲ ಹಿರಿಯರ ಅಪ್ಪಣೆ ಮೇರೆಗೆ ಹಾಗೂ ಸೂಚನೆ ಮೇರೆಗೆ ನಮ್ಮ ಸ್ವಾಮಿಗಳ ಜೊತೆಯೊಂದಿಗೆ ದೇವಾಲಯವನ್ನ ಜೀರ್ಣೋದ್ಧಾರ ಮಾಡಬೇಕು ಅಂತ ಹೇಳ್ಬಿಟ್ಟು ಈಗಾಗಲೇ ಒಂದ್ ತಿಂಗಳಿಂದ ನಾವು ಪ್ರಯತ್ನ ಮಾಡಿದ್ದೀವಿ. ಅದರ ಕೆಲವೊಂದು ಬೆಳವಣಿಗೆಗಳೇನು ಅಂತಂದ್ರೆ, ಈಗ ಎಲ್ಲ ಮಾತಾಡಿ ಪ್ರತಿಯೊಂದು ಶುಕ್ರವಾರ ಗ್ರಾಮದ ಎಲ್ಲ ಹಿರಿಯರು, ಕಿರಿಯರು, ಗ್ರಾಮಸ್ಥರೆಲ್ಲರೂ ಸೇರಿ ಇಲ್ಲೇ ಒಂದು ಅಮ್ಮನವರಿಗೆ ಒಂದು ಪೂಜೆ ಮಾಡಿ, ಅದ್ರ ಜೊತೆಗೆ ಏನ್ ಮಾಡ್ಬೇಕು ಮುಂದಿನ ವಾರದಲ್ಲಿ ದೇವಾಲಯ ಅಭಿವೃದ್ಧಿಗೆ ಬೆಳವಣಿಗೆ ಏನ್ ಮಾಡ್ಬೇಕು ಅನ್ನೋದನ್ನ ನಾವು ನಿರ್ಣಯ ಮಾಡ್ತಾ ಇದೀವಿ. ಹಾಗೆ ಅದ್ರ ಜೊತೆಗೆ ತಹಸೀಲ್ದಾರ್ ಅವರಿಗೆ ಈಗಾಗಲೇ ಪರ್ಮಿಷನ್ಗೂ ಸಹ ನಮಗೆ ಜೀರ್ಣೋದ್ಧಾರ ಕಮಿಟಿ ಪರ್ಮಿಷನ್ ಕೊಡ್ಬೇಕು ಅಂತ, ಮತ್ತೆ ಅದ್ರ ಜೊತೆಗೆ ಶಿಥಿಲಗೊಂಡಿರ್ತಕ್ಕಂಥ ದೇವಾಲಯವನ್ನ ಹೊಸದಾಗಿ ನಿರ್ಮಾಣ ಮಾಡ್ಲಿಕ್ಕೆ ಒಂದು ಪರ್ಮಿಷನ್ ಕೊಡ್ಬೇಕು ಅಂತ ಹೇಳಿ ಕೂಡ ಮಾಡಿದೀವಿ. ಅದು ಮಾಜರ್ ಮಾಡಿ VA ಅವರು ಮಾಜರ್ ಮಾಡಿ ಹೋಗಿದ್ದಾರೆ. ಹಾಗೆ ನಮ್ಮ ಹಳೆಬ್ರು ಹಿರಿಯರು ಹೇಳ್ತಾ ಇದ್ರು, ನಮ್ಮ ಜಮೀನ್ ಇಲ್ಲೇ ದೇವಾಲಯದ ಹಿಂದ್ಗಡೆ ಇದೆ, ನಮ್ಮ ಹಳೆಬರು ನಮ್ಮ ತಾತ ಮುತ್ತಾತನವರೆಲ್ಲ ಇಲ್ಲೇ ವಾಸ ಮಾಡ್ತಾ ಇದ್ವಿ, ಮನೆ ಈಗ್ಲೂ ಇದೆ ನಮ್ಮ ದೊಡ್ಡಪ್ಪ ಅವ್ರ ಮನೆ. ದೇವಿಯವರು ಮಧ್ಯರಾತ್ರಿಯಲ್ಲಿ ಎದ್ದು ಬಂದು ನಮ್ಮದೇ ಬಾವಿ ಇದೆ, ಬಾವಿಯಲ್ಲಿ ಸ್ನಾನ ಮಾಡುವಂತ ಒಂದು ಶಬ್ದವನ್ನ ಕೇಳಿಸ್ತಾ ಇತ್ತಂತೆ. ಕೇಳಿಸ್ತಾ ಇದ್ದು ಮತ್ತೆ ಗ್ರಾಮವೆಲ್ಲ ಗಜ್ಜೆ ಸೌಂಡ್ ಬರ್ತಾ ಇತ್ತಂತೆ. ಪ್ರತಿ ಒಂದು ದಿನ ಪ್ರದಕ್ಷಿಣೆ ಮಾಡಿ ಮತ್ತೆ ದೇವಾಲಯಕ್ಕೆ ಹಿಂತಿರುಗಿ ಬರ್ತಾ ಇತ್ತಂತೆ. ಅದ್ರ ಜೊತೆಗೆ ನಮ್ಮ ನವೀನ್ ದೀಕ್ಷಿತ್ ಅವರ ಮುತ್ತಾತ ಅವರು ದೇವರ ಜೊತೆ ಮಾತಾಡ್ತಾ ಇದ್ರಂತೆ. ಏನೇ ಮಳೆ, ನಮ್ಮ ಹಿರಿಯರಂತ ರಾಮರೆಡ್ಡಿ ಅಣ್ಣವ್ರು ಹೇಳ್ದಂಗೆ ಗ್ರಾಮದಲ್ಲಿ ಮಳೆ ಅಥವಾ ಏನಾದ್ರೂ ರೋಗ ಏನಾದ್ರೂ ಬಂದಿದ್ದೆ ಅದ್ರಲ್ಲಿ ಅನಾದಿ ಕಾಲದಲ್ಲಿ ಏನು ಮಳೆಗಳಾಗ್ಲಿಲ್ಲ, ಬೆಳೆ ಆಗ್ಲಿಲ್ಲ ಅಂತಂದ್ರೆ ಎಲ್ಲರೂ ಸಹ ದೀಪಗಳನ್ನು ಮಾಡಿ ದೇವರಿಗೆ ವಿಶೇಷವಾದಂತ ಪೂಜೆ ಮಾಡಿ ಅಮ್ಮನವರಿಗೆ ಸ್ವಾಮಿಗಳ ಮುಖಾಂತರ ಹೂವ ಕೇಳ್ತಾ ಇದ್ರಂತೆ. ಆಗ ತಾಯಿಯವರು ಮಾತಾಡ್ತಾ ಇದ್ರು ಅಂತ ನಮ್ಮ ಹಳುಬ್ರು ಹೇಳ್ತಾ ಇದ್ರು. ತುಂಬಾ ವಿಶೇಷವಾದಂತ ತಾಯಿ. ಯಾರೇ ಸಹ ಬಂದು ತಾಯಿನ ಶ್ರದ್ಧಾ ಭಕ್ತಿಯಿಂದ ಏನೇ ಅವ್ರ ಹರಕೆ ಕಷ್ಟ ಏನಿದ್ರೆ ಅದನ್ನ ಬೇಡ್ಕೊಂಡ್ರೆ ಅತಿ ಶೀಘ್ರವಾಗಿ ಅದಕ್ಕೆ ಪ್ರತೀಕಾರವನ್ನು ಕೊಟ್ಟು ಅವರ ಕಷ್ಟವನ್ನ ನಿವಾರಣೆ ಮಾಡುತ್ತೆ. ಅದಕ್ಕೆ ಇವತ್ತು ನಮ್ಮ ಮುಳಬಾಗಿಲಿನ ಗರಡಿ ರಾಮಣ್ಣವರು, ರಾಮಕುಮಾರ್ ಅಣ್ಣವರೇ ಸಾಕ್ಷಿ. ಇವತ್ತಿನ ದಿನ ಅವರ ಹರಕೆಯನ್ನ ಆ ತಾಯಿ ಅತಿ ಶೀಘ್ರವಾಗಿ ಈಡೇರಿಕೆ ಮಾಡಿ ಆದ್ರಂತೆ ಅವರ ಹರಕೆಯಂತೆ ಅವರು ಪೂಜೆಯನ್ನ ಮಾಡಿದ್ದಾರೆ. ಅವ್ರ ಕುಟುಂಬಕ್ಕೆ, ಕುಟುಂಬದ ಎಲ್ಲಾ ಸದಸ್ಯರಿಗೆ ಮತ್ತೆ ನವಜೋಡಿಯಾದಂತ ಅವರ ಮಗ ಮತ್ತು ಸೊಸೆ ಅವರಿಗೆ, ಅವ್ರಿಗೂ ಸಹ ಕುಟುಂಬಕ್ಕೆ ಅಷ್ಟೇ ಐಶ್ವರ್ಯ ಆರೋಗ್ಯ ಭಾಗ್ಯವನ್ನು ಕೊಡ್ಲಿ ಅಂತೇಳಿ ಆ ತಾಯಿಯಲ್ಲಿ ಬೇಡ್ಕೊಳ್ತಾ, ಈ ಒಂದು ದೇವಾಲಯ ವಿಶೇಷವಾದಂತು ಆ ತಾಯಿಯ ಅಪಾರವಾದಂತ ಶಕ್ತಿಯನ್ನು ಹೊಂದಿರತಕ್ಕಂಥ ದೇವಿ ಅಂತೇಳಿ ಹೇಳ್ತಾ, ನಮ್ಮ ಗ್ರಾಮದ ಹಾಗೂ ಇಲ್ಲಿ ಬರುವಂತ ಎಲ್ಲಾ ಭಕ್ತಾದಿಗಳಿಗೆ ಅಷ್ಟೇ ಐಶ್ವರ್ಯ ಭಾಗ್ಯವನ್ನು ಕೊಡ್ಲಿ ಅಂತ ಹೇಳಿ ಬೇಡ್ಕೊಳ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ಇವತ್ತು ಉತ್ತನೂರು ಗ್ರಾಮದ ಗ್ರಾಮ ದೇವತೆ ನಮ್ಮ ಈ ಚೌಡೇಶ್ವರಿ ತಾಯಿಯ ಏನೇ ಸಂಕಲ್ಪಗಳು, ಯಾವುದೇ ಜಾತಿ ಮತ ಭೇದ ಇಲ್ಲದೆ ಯಾರೇ ಬಂದು ಇಲ್ಲಿ ಅರಕೆ ಮಾಡ್ಕೊಂಡ್ರು ಕೂಡ ಆ ದೇವತೆ ಕರುಣಿಸ್ತಾರೆ. ಅದಕ್ಕೆ ಸಾಕ್ಷಿ ನಮ್ಮ ಮುಳಬಾಗಿಲಿನ ರಾಮಪ್ರಸಾದ್ ಅಣ್ಣವರು. ಅದೇ ರೀತಿಯಾಗಿ ನಮ್ಮ ಉತ್ತನೂರಿನ ಒಂದು ಇತಿಹಾಸ ಇದೆ. ನಾಲ್ಕು ಕಡೆ ನಾಲ್ಕು ದೇವರುಗಳಿದ್ದಾರೆ. ಈ ಊರನ್ನ ಕಾಪಾಡ್ತಾ ಇರುವಂತ ಒಂದು ದೇವರು. ಒಂದ್ ಕಡೆ ಈಶ್ವರ ಇದ್ದಾರೆ, ಇನ್ನೊಂದ್ ಕಡೆ ನಮ್ಮ ವರದರಾಯ ಸ್ವಾಮಿ ಇದ್ದಾರೆ, ಇನ್ನೊಂದ್ ಕಡೆ ನಮ್ಮ ಚೌಡೇಶ್ವರಿ ತಾಯಿ, ಅಷ್ಟಮೂರ್ತಿ ಅಮ್ಮ ಅಂತ ಹೇಳ್ಬಿಟ್ಟು ನಾಲ್ಕು ದಿಕ್ಕುಗಳಲ್ಲೂ ಅಧಿದೇವತೆಗಳಿದ್ದಾರೆ. ಇದು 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 ಈ ಊರಿನ ವಿಶೇಷ ಕೂಡ ಹೌದು. ಇಲ್ಲಿ ಯಾರೇ ಬಂದ್ರು ಕೂಡ ಅವರವರ ಇಷ್ಟಾರ್ಥ ನೆರವೇರುತ್ತೆ ಹಾಗೂ ಅವ್ರಿಗೆ ಅನ್ಕೊಂಡಂಗೆ ಎಲ್ಲಾ ಕಾರ್ಯಗಳು ನೆರವೇರುತ್ತೆ ಅನ್ನೋದಕ್ಕೆ ಒಂದು ಉತ್ತಮ ಸಾಕ್ಷಿ ನಮ್ಮ ಮುಳಬಾಗಿಲಿನ ರಾಮಪ್ರಸಾದ್ ಅಣ್ಣವರ ಕುಟುಂಬ. ಅವರಿಗೆ ಆ ಚೌಡೇಶ್ವರಿ ತಾಯಿ ಅಷ್ಟೈಶ್ವರ್ಯ ಆರೋಗ್ಯ ಭಾಗ್ಯ ಕೊಡ್ಲಿ ಅಂತ ಹೇಳ್ಬಿಟ್ಟು ನಾನು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂಡು.